Hi friends, ಇದು ನನ್ನ ಫಸ್ಟು ಕುಕ್ಕಿಂಗ್ ವಿಡಿಯೋ ಆಗಿದೆ. ಇಲ್ಲಿ ನಾನು ನಿಮಗೆ ಇವತ್ತು ಮಕ್ಕಳಿಗೆ ಹೆಲ್ದಿ ಇರಬೇಕು, with packed full of vitamins ಇರಬೇಕು, ಎಲ್ಲ ತರಕಾರಿಗಳು ಬೇಳೆ ಎಲ್ಲ ಮಿಕ್ಸ್ ಆಗಿರುವಂಥ ಒಂದು ರೆಸಿಪಿನ ಶೇರ್ ಮಾಡ್ತಾಯಿದ್ದೀನಿ. ಇದಕ್ಕೆ ವೆಜಿಟೇಬಲ್ ಕಿಚಡಿ ಅಂತನಾದರೂ ನೀವು ಹೇಳ್ಬೋದು. ನಾನಿಲ್ಲಿ ಕ್ಯಾರೆಟು, ಬೀಟ್ರೂಟು, ಆಲೂಗಡ್ಡೆ, ಬೇಳೆಗಳು ಎಲ್ಲದನ್ನು ಯೂಸ್ ಮಾಡ್ತಾಯಿದ್ದೀನಿ. ನಾನು ಇವಾಗಲೇ ಹೇಳ್ತಿದ್ದೀನಿ ನಿಮಗೆ, ಈ ರೆಸಿಪಿ ತುಂಬ ಚೆನ್ನಾಗಿರುತ್ತೆ, ಸ್ಪೆಷಲಿ ಫಾರ್ ಕಿಡ್ಸ್. ಮಮ್ ಮಮ್ಮೀಸ್ಗಳಿಗೆ ಏನಂತಂದರೆ ಮಕ್ಕಳಿಗೆ ಹೊಟ್ಟೆ ತುಂಬಬೇಕು, ಹೊಟ್ಟೆ ತುಂಬೋದ್ರ ಜೊತೆಗೆ ಅವ್ರಿಗೆ ಬೇಕಿರೋಂಥ ಎಲ್ಲ ವಿಟಮಿನ್ಸು, ಎಲ್ಲ ರೀತಿಯಾದಂಥ ಪೋಷಕಾಂಶಗಳು ಅವ್ರ ದೇಹದೊಳಗಡೆ ಹೋಗಬೇಕು. ಬಟ್ ಮಕ್ಕಳು ಹೊಟ್ಟೆ ಇಷ್ಟೇ ಇರುತ್ತೆ, ಇಷ್ಟು ಹೊಟ್ಟೆಯಲ್ಲಿಗೆ ಅಷ್ಟೆಲ್ಲ ಹೇಗಪ್ಪ ತುಂಬೋದು ಅಂತ ಅಂತ ಯೋಚನೆ ಮಾಡ್ತಾರೆ ಮದರ್ಸ್ಗೆ this is a perfect video. ಇವಾಗ ನಾನು ನಿಮಗೆ ಕಿಚಡಿ ಮಾಡೋದು ಹೇಗೆ ಅಂತೇಳಿ ತೋರಿಸ್ತೇನೆ. ಅದೇ ರೀತಿಯಾಗಿ ಕ್ವಾಂಟಿಟಿ ಕೂಡ ನಾನು ನಿಮಗೆ ಹೇಳ್ತೀನಿ, ಟ್ರೈ ಮಾಡಿ. ಈ ನೆಕ್ಸ್ಟ್ ನಮ್ಮ ನನ್ನ ವಿಡಿಯೋನ ಸ್ಕಿಪ್ ಮಾಡದೆ ಕೊನೆವರೆಗೂ ನೋಡಿ.
ಕಿಚಡಿಗೆ ಬೇಕಾಗಿರುವಂಥ ಎಲ್ಲ ಐಟಮ್ಸ್ ನಾನಿಲ್ಲಿಟ್ಟಿದ್ದೀನಿ. ಇದು ಪೊಟ್ಯಾಟೊ, ಇದು ಬೀಟ್ರೂಟ್, ಇದು ಕ್ಯಾರೆಟ್, ಮತ್ತು ಇದು ಶುಂಠಿ ಮತ್ತು ಬೆಳ್ಳುಳ್ಳಿನ ಜಜ್ಜಿಟ್ಕೊಂಡಿದ್ದೀನಿ. ಇದು ಟೊಮ್ಯಾಟೊ, ಮತ್ತು ಇದು ಕೊತ್ತಂಬರಿ ಸೊಪ್ಪು, ಮತ್ತು ಇದು ಇಂಗು ಪೌಡರು, ಮಕ್ಕಳಿಗೆ ಡೈಜೆಷನ್ ಆಗೋದಕ್ಕೆ ಹೆಲ್ಪ್ ಆಗುತ್ತೆ ಇದು. ಮತ್ತು ಇದು ಮೈಸೂರು ಬೇಳೆ ಅಂತಾರಲ್ಲ ಅದು. ಇಲ್ಲಿ ನಾನು ಎರಡು ಬೇಳೆನ ಮಿಕ್ಸ್ ಮಾಡ್ಕೊಂಡಿದ್ದೀನಿ, ನಿಮಗೆ ಕಾಣಿಸ್ತಾ ಇರ್ಬೋದು. ಹೆಸರು ಬೇಳೆ ಮತ್ತು ತೊಗರಿಬೇಳೆ ಎರಡನ್ನೂ ಮಿಕ್ಸ್ ಮಾಡ್ಕೊಂಡಿದ್ದೀನಿ. ಮತ್ತು ಇದು ಅಕ್ಕಿ, ನಾನಿಲ್ಲಿ ಸೊಸೈಟಿ ಅಕ್ಕಿ ಅಂತಾರಲ್ಲ, ಡಿಪೋ ರೈಸು, ಅದನ್ನು ಯೂಸ್ ಮಾಡ್ತಾಯಿದ್ದೀನಿ. ಯಾಕಂದರೆ ಮಕ್ಕಳಿಗೆ ನಾವು ಮಾಮೂಲಿ ಪಾಲಿಶ್ಡ್ ರೈಸ್ನ ಯೂಸ್ ಮಾಡಿದ್ರೆ ಅದರಲ್ಲಿ ಏನೂ ಅವರಿಗೆ ಸ್ಟ್ರೆಂತ್ ಬರೋದಿಲ್ಲ. ಇದರಲ್ಲಾದರೆ ಎಲ್ಲ ಸ್ಟ್ರೆಂತ್ ಇರುತ್ತೆ. ಒಂದು ನಾಲ್ಕು ಸಲ ತೊಳೆದು ಇಟ್ಟಿದ್ದೀನಿ. ಮತ್ತು ನಮಗಿಲ್ಲಿ ಒಗ್ಗರಣೆಗೆ ಸಾಸಿವೆ, ಕರಿಬೇವಿನ ಸೊಪ್ಪು, ಮತ್ತು ಇಲ್ಲಿ ಚಿಲ್ಲಿ ಫ್ಲೇಕ್ಸ್ ಹಾಕಿದ್ದೀನಿ. ಏನಕ್ಕಂದರೆ ಸ್ವಲ್ಪ ಲೈಟಾಗಿರಲಿ ಅಂತೇಳಿ, ಖಾರ ತಿನ್ನಲ್ಲ ಮಕ್ಕಳು. ಮತ್ತು ಇದು ಹಳದಿ, ಹಳದಿ ಯೂಸ್ ಮಾಡೋದ್ರಿಂದ ಅದು ಆ್ಯಂಟಿಬಯೋಟಿಕ್ಕು ಎಲ್ಲ ಕೂಡ ಎಲ್ಲ ಮಕ್ಕಳಿಗೆ ಒಳಗಡೆ ಏನೋ ರೀತಿ ಸಮಸ್ಯೆ ಆಗದಿರೋ ಥರ ನೋಡುತ್ತೆ ಸ್ಟಮಕ್ಕು. ಈಗ ಬನ್ನಿ ಕುಕ್ ಮಾಡೋದಕ್ಕೆ ಹೋಗೋಣ. ನೋಡಿ, ಕುಕ್ಕರ್ ಇಟ್ಟಿದ್ದೀನಿ ನಾನು. ಕುಕ್ಕರಲ್ಲೇ ಮಾಡ್ಕೊಳ್ಳೋದ್ರೆ ಬೆಟರು, ಅದು ಬೇಗ ಆಗಿಬಿಡುತ್ತೆ. ಇಲ್ಲಿ ಸ್ವಲ್ಪ ಒಂದು ಒಂದೆರಡು ಟೇಬಲ್ ಸ್ಪೂನಷ್ಟು ಎಣ್ಣೆ ಹಾಕ್ಕೊತಿದ್ದೀನಿ. ನಿಮಗೆ ತುಪ್ಪ ಬೇಕಂದರೆ ತುಪ್ಪ ಹಾಕ್ಕೋಬೋದು. ಅಟ್ ಪ್ರೆಸೆಂಟ್ ನನ್ನ ಹತ್ರ ತುಪ್ಪ ಖಾಲಿಯಾಗಿದೆ, ಹಾಗಾಗಿ ನಾನು ಎಣ್ಣೆ ಹಾಕ್ಕೊತಾ ಇದ್ದೀನಿ. ಮಕ್ಕಳಿಗೆ ತುಪ್ಪ ಪ್ರಿಫರ್ ಮಾಡಿದ್ರೆ ಬೆಸ್ಟು. ಎಣ್ಣೆ ಹಾಕ್ಕೊಂಡಿದ್ದೀನಿ ನಾನಿಲ್ಲಿ. ಇವಾಗ ಫಸ್ಟು ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಹಾಕ್ಕೊತಾ ಇದ್ದೀನಿ. ಅದು ನಾನೇ ಕೈಯಲ್ಲಿ ಜಜ್ಜಿರೋದು, ಪೇಸ್ಟೇನು ಮಾಡಿಲ್ಲ. ಅದು ಕೈಯಲ್ಲಿ ಜಜ್ಜಿ ಮಾಡಿದ್ರೆ ಅದು ಟೇಸ್ಟು ಚೆನ್ನಾಗಿ ಬರುತ್ತೆ. ನಮಗೆಲ್ಲ ಹಳೆ ಕಾಲದಲ್ಲಿ ಯಾವ ಮಿಕ್ಸಿ ಇತ್ತಲ್ಲ, ಬಟ್ ಅದು ಟೇಸ್ಟ್ ಚೆನ್ನಾಗಿ ಬರ್ತಿತ್ತು. ಇಲ್ಲಿ ಅರೋಮ ತುಂಬ ಚೆನ್ನಾಗಿ ಬರ್ತಾಯಿದೆ. ಅದರ ಜೊತೆಗೆ ಒಂದು ಸ್ವಲ್ಪ ಅರಿಶಿನ ಪುಡಿ ಹಾಕ್ಕೊಳ್ಳೋಣ.
ಅರಿಶಿನ ಪುಡಿನ ಹಾಕ್ಕೊತಾ ಇದ್ದೀನಿ. ಇದು ಸ್ವಲ್ಪ ಚೆನ್ನಾಗಿ ಹಸಿ ವಾಸನೆ ಹೋಗೋವರೆಗೂ ನೀಟಾಗಿ ಹುರ್ಕೋಬೇಕು. ನೋಡಿ, ಇದು ಸ್ವಲ್ಪ ಗೋಲ್ಡನ್ ಕ್ರಿಸ್ಪಿ ಆಗಿದೆ ಕಲರು. ಇವಾಗ ಇದಕ್ಕೆ ನಾನೇನು ಹೇಳಿದ್ನಲ್ಲ, ಈ ತ ಒಗ್ಗರಣೆಗೆ ಬೇಕಿರೋ ಸಾಸಿವೆ, ಕರಿಬೇವಿನ ಸೊಪ್ಪು ಮತ್ತು ಚಿಲ್ಲಿ ಫ್ಲೇಕನ್ನು ಹಾಕಿದ್ದೀನಿ. ಇವಾಗ ಇದೊಂದು ಸ್ವಲ್ಪ ಹೊತ್ತು ಲೋ ಫ್ಲೇಮಲ್ಲಿ ಇಟ್ಕೋಬೇಕು. ನೀವು ಹೈ ಫ್ಲೇಮಲ್ಲಿ ಇಟ್ಕೊಂಡ್ರೆ ಸೀದೋಗ್ಬಿಡುತ್ತೆ. ನೆಕ್ಸ್ಟು ನಾನು ಈ ಆಚಿ ಹಿಂಗನ್ನ ಯೂಸ್ ಮಾಡ್ತಾಯಿದ್ದೀನಿ, ಇದನ್ನು ಹಾಕ್ತಾಯಿದ್ದೀನಿ. ಇದರಿಂದ ಮಕ್ಕಳಿಗೆ ಡೈಜೆಷನ್ ಪವರು ಚೆನ್ನಾಗಾಗತ್ತೆ. ಮತ್ತು ಇವಾಗ ನಾವಿಲ್ಲಿ ನಾನೇನು ತುರಿದಿಟ್ಕೊಂಡಿದ್ನಲ್ಲ ಕ್ಯಾರೆಟು, ಆಲೂಗಡ್ಡೆ ಮತ್ತು ಬೀಟ್ರೂಟು, ಇದನ್ನು ಇವಾಗ ಇಲ್ಲಿ ಹಾಕ್ಕೊಳ್ಳೋಣ. ಹಾಂ ನೋಡಿ, ಆಲೂಗಡ್ಡೆ, ಬೀಟ್ರೂಟು ಮತ್ತು ಕ್ಯಾರೆಟು ಎರಡನ್ನ ಹಾಕಿದ್ದೀನಿ ಮೂರಲ್ಲಿ. ಇದನ್ನು ಚೆನ್ನಾಗಿ ಫ್ರೈ ಮಾಡಬೇಕು. ಅದರಲ್ಲಿರುವಂಥ ಹಸಿ ವಾಸನೆ ಎಲ್ಲ ಹೋಗಬೇಕು. ಕ್ಯಾರೆಟು, ಬೀಟ್ರೂಟು ಮತ್ತು ಆಲೂಗಡ್ಡೆದು ಹಸಿ ವಾಸನೆ ಹೋಗೋ ರೀತಿಯಲ್ಲಿ ನೀವೇನು ಮಾಡ್ಕೋಬೇಕು, ಇದನ್ನು ಫ್ರೈ ಮಾಡ್ಕೋಬೇಕು. ಹಂಗೆ ಮಾಡಿಕೊಂಡ್ರೆ ಮಕ್ಳಿಗೆ ಅದು ಇಷ್ಟ ಆಗುತ್ತೆ, ಆ ಫ್ಲೇವರ್ಸ್ ಎಲ್ಲ ಆಚೆ ಬರುತ್ತೆ, ಹಸಿ ವಾಸನೆ ಹೊಡೆಯೋದಿಲ್ಲ. ಸೊ ಈ ಥರ ಮಾಡ್ಕೊಳ್ಳಿ. ನೋಡಿ, ಇದಿಲ್ಲಿ ತಳ ಹಿಡಿತಾ ಇದೆ. ಸೊ ಇವಾಗ ನಾವು ಇದಕ್ಕೆ ಟೊಮೆಟೊ ಹಣ್ಣು ಹಾಕ್ಕೊಳ್ಳೋಣ. ಟೊಮೆಟೊ ಹಾಕೋದ್ರಿಂದ ಇಮಿಡಿಯೇಟ್ಲಿ ಅದು ತಳ ಹಿಡಿದಿರೋದು ಬಿಡುತ್ತೆ, ಓಕೆನಾ? ಅದರಲ್ಲಿ ನೀರಿನ ಕಂಟೆಂಟ್ ಇರುತ್ತಲ್ಲ, ವಾಟರ್ ಕಂಟೆಂಟು, ಅದೇನಾಗುತ್ತೆ ಬಿಡುತ್ತೆ. ಸೊ ಈ ರೀತಿ ಟೊಮೆಟೊನ ಫ್ರೈ ಮಾಡ್ಕೊಳ್ಳೋಣ ಸ್ವಲ್ಪ ಹೊತ್ತು. ನೀವು ಇಲ್ಲಿ ಎಷ್ಟು ಚೆನ್ನಾಗಿ ಫ್ರೈ ಮಾಡ್ತೀರಾ ಟೇಸ್ಟು ಅಷ್ಟು ಚೆನ್ನಾಗಿ ಬರುತ್ತೆ, ಓಕೆನಾ? ಇವಾಗ ನಾನಿಲ್ಲಿ ಏನು ಬೇಳೆ ತೊಳೆದಿಟ್ಕೊಂಡಿದ್ದೆ ಇದು ಹಾಕ್ಕೊತಾ ಇದ್ದೀನಿ. ಅದು ಮೈಸೂರು ಬೇಳೆ ಹಾಕಿದ್ದೀನಿ. ಈಗ ಇಲ್ಲಿ ಹೆಸರು ಕಾಳು, ಹೆಸರು ಬೇಳೆ ಮತ್ತು ಇದನ್ನು ಹಾಕ್ಕೊಂಡಿದ್ದೀನಿ. ಇವಾಗ ಅಕ್ಕಿ ಹಾಕ್ಕೊತಾ ಇದ್ದೀನಿ ನಾನು. ಹಾಂ ನೋಡಿ, ಇವಾಗ ಇದನ್ನು ಕೂಡ ಚೆನ್ನಾಗಿ ಮಿಕ್ಸ್ ಮಾಡಬೇಕು. ಅಕ್ಕಿ ಬೇಳೆ ಎಲ್ಲನೂ ಈ ಥರ ಏನು ನಾವು ತರಕಾರಿ ಹಾಕ್ಕೊಂಡಿರ್ತೀವಲ್ಲ, ಕ್ಯಾರೆಟ್ ಬೀಟ್ರೋಟ್ ಎಲ್ಲ, ಅದ್ರ ಜೊತೆಯಲ್ಲಿ ಚೆನ್ನಾಗಿ ಮಿಕ್ಸ್ ಮಾಡಬೇಕು. ಈ ಅಕ್ಕಿ ಮತ್ತು ಬೇಳೆ ಎಲ್ಲ ಸ್ವಲ್ಪ ಈ ತೇವ ಎಲ್ಲ ಹೋಗಿ ಸ್ವಲ್ಪ ಗೋಲ್ಡನ್ ಕಲರ್ ಬರೋವರೆಗೂ ನೀವು ನೀಟಾಗಿ ಮಾಡಿಕೊಂಡ್ರೆ ಈ ಬೇಳೆಯಿಂದ ಮಕ್ಕಳಿಗೆ ಕೆಲವೊಂದು ಸಲ ಗ್ಯಾಸ್ಟ್ರಿಕ್ ಪ್ರಾಬ್ಲಮ್ ಬರುತ್ತೆ, ಹೊಟ್ಟೆ ನೋವು ಬರೋ ಚಾನ್ಸಸ್ ಇರುತ್ತೆ. ಒಂದೊಂದು ಸ್ವಲ್ಪ, ಅದು ಎಲ್ಲ ಮಕ್ಕಳಿಗೂ ಆಗಲ್ಲ, ಸ್ವಲ್ಪ ಅಷ್ಟೇ, ಅದು ಕಮ್ಮಿ ಆಗುತ್ತೆ. ಇದರಿಂದ ಒಂದು ಸ್ವಲ್ಪ ಸಿಮ್ಮಲ್ಲಿ ಇಟ್ಕೊಂಡೆ ಮಾಡಿಕೊಂಡ್ರೆ ಬೆಸ್ಟು.
ನೋಡಿ, ಆಗ್ತಾಯಿದೆ, ಕಲರ್ಫುಲ್ಲಾಗಿ ಕಾಣಿಸ್ತಾ ಇದೆ. ಕಲರ್ಫುಲ್ಲಾಗಿ ಇದ್ದಷ್ಟು ಮಕ್ಕಳು ಇಷ್ಟಪಟ್ಟು ತಿಂತಾರೆ. ನಾನು ಇದರಲ್ಲಿ ಯಾವುದೇ ರೀತಿಯಾದಂತಹ ಖಾರ ಹಾಕಿಲ್ಲ, ಖಾರ ಪುಡಿ ಹಾಕಿಲ್ಲ, ಮೆಣಸಿನ್ಕಾಯಿ ಹಾಕಿಲ್ಲ, ಜಸ್ಟ್ ಚಿಲ್ಲಿ ಫ್ಲೇಕ್ಸ್ ಹಾಕಿದ್ದೀನಿ. ಅದರಿಂದ ಅಷ್ಟು ಖಾರ ಬರೋದಿಲ್ಲ, ಮಕ್ಕಳು ಆರಾಮಾಗಿ ತಿಂತಾರೆ. ಇನ್ನೂ ಜಾಸ್ತಿ ಸ್ವಲ್ಪ ಅವ್ರಿಗೇನಾದರೂ ಖಾರ ಅನಿಸ್ತು ಅನಿಸೋದಿಲ್ಲ ಹಂಡ್ರೆಡ್ ಪರ್ಸೆಂಟು ಅನಿಸಿದರೆ ನೀವು ತುಪ್ಪನ ಆ್ಯಡ್ ಮಾಡ್ಕೋಬೋದು. ನೋಡಿ, ಸ್ವಲ್ಪ ಕೊತ್ತಂಬರಿ ಸೊಪ್ಪು ತೊಗೊಂಡಿದ್ದೀನಿ, ಇಲ್ಲಿ ಸ್ವಲ್ಪ ತೊಗೊಂಡಿದ್ದೀನಿ. ಈ ಕೊತ್ತಂಬರಿ ಸೊಪ್ಪು ಸ್ವಲ್ಪ ಹಾಕ್ತಾಯಿದ್ದೀನಿ ಇವಾಗ, ಅದು ಲಾಸ್ಟಲ್ಲಿ ಸ್ವಲ್ಪ ಹಾಕ್ಕೊಳ್ಳೋಣ. ಇವಾಗ ಇದನ್ನು ಕೂಡ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳೋಣ. ನೀವಿಲ್ಲಿ ಯಾವುದೇ ರೀತಿಯಾದಂಥ ಸಾಂಬಾರು ಪೌಡರನ್ನು ಯೂಸ್ ಮಾಡೋ ಅಗತ್ಯ ಇಲ್ಲ, ಮಕ್ಕಳಿಗೆ ಮಾಡ್ತಾ ಇರೋದ್ರಿಂದ. ಇವಾಗ ಇದಕ್ಕೆ ನೀರು ಹಾಕ್ಕೊಳ್ಳೋಣ. ಇವಾಗ ನೀರು ಹಾಕ್ಕೊತಾ ಇದ್ದೀನಿ. ನೀರು ಯಾವ ಕ್ವಾಂಟಿಟಿಯಲ್ಲಿ ಹಾಕ್ಕೋಬೇಕಂದ್ರೆ ನೋಡಿ, ನೀವು ಫಾರ್ ಎಕ್ಸಾಂಪಲಾಗಿ ಹೇಳ್ತಾ ಇದ್ದೀನಿ, ಇದು ಒಂದು ಗ್ಲಾಸು. ಈ ಗ್ಲಾಸಲ್ಲಿ ನೀವು ಹಾಫಷ್ಟು ಬೇಳೆಯನ್ನು ತಗೊಳ್ಬೇಕು, ಎಲ್ಲ ಮೂರು ಬೇಳೆನ ಮಿಕ್ಸ್ ಮಾಡ್ಕೋಬೇಕು. ಇನ್ನು ಮಿಕ್ಕಿದಷ್ಟು ಹಾಫಷ್ಟು ನೀವು ರೈಸ್ನ ತೊಗೋಬೇಕು, ಓಕೆನಾ? ಸೊ ಈಗ ಇದರಲ್ಲಿ ಒಂದು ಲೋಟದಷ್ಟು ಕ್ವಾಂಟಿಟಿ ಬಂತು ನಮಗೆ. ಈ ಒಂದು ಲೋಟ ಕ್ವಾಂಟಿಟಿಗೆ ನೀವು ಇದಕ್ಕೆ ನೀರನ್ನು ಟು ತ್ರೀ ಹಾಕೋಬೇಕು, ಯಾಕಂದರೆ ಮಕ್ಳಿಗೆ ತಿನ್ನಿಸೋದ್ರಿಂದ ಸ್ವಲ್ಪ ಸಾಫ್ಟ್ ಬೇಕು. ಹಾಗಾಗಿ ಟೂ ಆ್ಯಂಡ್ ಹಾಫ್ ಇಲ್ಲಾಂದರೆ ತ್ರೀ ಹಾಕ್ಕೊಂಡ್ರೆ ಆಗುತ್ತೆ. ನಾನೀಗ ಒಂದು ಗ್ಲಾಸ್ ನೀರು ಹಾಕಿದ್ದೀನಿ, ಇನ್ನು ಟೂ ಗ್ಲಾಸ್ನ ನಾನು ಆ್ಯಡ್ ಮಾಡ್ತೇನೆ. ಇವಾಗ ಇನ್ನೊಂದು ಲೋಟ ನೀರನ್ನು ಹಾಕಿದ್ದೀನಿ, ನೋಡ್ತಾ ಇರ್ಬೋದು. ಇಲ್ಲಿ ತ್ರೀ ಗ್ಲಾಸಸ್ ವಾಟರನ್ನು ನಾನಿಲ್ಲಿ ಆ್ಯಡ್ ಮಾಡಿದ್ದೀನಿ. ಇವಾಗ ಇದಕ್ಕೆ ರುಚಿಗೆ ಎಷ್ಟು ಬೇಕು ಅಷ್ಟು ಸಾಲ್ಟನ್ನು ಆ್ಯಡ್ ಮಾಡ್ತಾಯಿದ್ದೀನಿ ನೋಡಿ. ಇವಾಗ ನಾವು ಸಿಮ್ಮಲ್ಲಿರೋದನ್ನು ಹೈ ಫ್ಲೇಮಿಗೆ, ಮೀಡಿಯಮ್ ಫ್ಲೇಮಿಗೆ ಇಟ್ಕೊಳ್ಳಿ. ಹೈ ಫ್ಲೇಮ್ ಏನು ಬೇಡ, ಮೀಡಿಯಮ್ ಫ್ಲೇಮಲ್ಲಿ ಇಟ್ಕೊಂಡು ಅದನ್ನು ನೀಟಾಗಿ ಮಿಕ್ಸ್ ಮಾಡ್ಕೊಳ್ಳಿ, ಓಕೆನಾ? ನೀಟಾಗಿ ಇದೆಲ್ಲ ಮಿಕ್ಸ್ ಆದಮೇಲೆ ಕ್ಯಾಪ್ ಹಾಕೋದು ಹಾಕೋದು. ನಿಮಗಿಲ್ಲಿ ಬೇಕಂದರೆ ನೀವು ತುಪ್ಪವನ್ನು ಆ್ಯಡ್ ಮಾಡ್ಕೋಬೋದು. ಮೇಲೆ ತುಪ್ಪ ಆ್ಯಡ್ ಮಾಡಿಕೊಂಡು ಒಂದು ಸ್ವಲ್ಪ ಮಿಕ್ಕಿರೋಂಥ ಕೊತ್ತಂಬರಿ ಸೊಪ್ಪು ಇದೆಯಲ್ಲ, ಇದನ್ನು ನಾವಿಲ್ಲಿ ಕೊರಿಯಂಡರನ್ನು ಹಾಕ್ತಾಯಿದ್ದೀನಿ. ಬೇಕಂದರೆ ನೀವಿಲ್ಲಿ ತುಪ್ಪವನ್ನು ಆ್ಯಡ್ ಮಾಡ್ಕೋಬೋದು. ಇವಾಗ ನಾವು ಇದಕ್ಕೆ ಕ್ಲೋಸ್ ಮಾಡಿಬಿಡೋಣ. ನೋಡಿ, ಇವಾಗ ಲಿಡ್ ಕ್ಲೋಸ್ ಮಾಡಿದ್ದೀನಿ. ಇದರಲ್ಲಿ ನಿಮಗೆ ತ್ರೀ ವಿಷಲ್ಸು ಬರಬೇಕು. ನಾರ್ಮಲ್ ರೈಸ್ ಆಗೋದಕ್ಕೆ one or one or two whistles ಬೇಕು. ಸೊ ಇಲ್ಲಿ ನಿಮ್ಗೆ ಇವಾಗ ಇದಕ್ಕೆ ತ್ರೀ ವಿಷಲ್ಸನ್ನು ನಾವು ಮಾಡ್ಕೋಬೇಕು, ಯಾಕಂದರೆ ತುಂಬ ಸಾಫ್ಟಾಗಿ ಬರಬೇಕು ಮಕ್ಳಿಗಲ್ವ, ಅವ್ರಿಗೆ ತಿನ್ನಿಸೋದಕ್ಕೋಸ್ಕರ. ತ್ರೀ ವಿಷಲ್ಸ್ ಆದಮೇಲೆ ಆಫ್ ಮಾಡ್ಕೊಳ್ಳೋಣ.
ಹಾಂ ಫ್ರೆಂಡ್ಸ್ ನೋಡಿ, ನಾನು ಇವಾಗ ಇಲ್ಲಿ ಇಟ್ಟಿದ್ದೀನಿ. ಇದು ತ್ರೀ ವಿಷಲ್ಸ್ ಬರಲಿ. ತ್ರೀ ವಿಷಲ್ಸ್ ಬಂದಮೇಲೆ ನಾವು ಆಫ್ ಮಾಡೋಣ. ಇಲ್ಲಿ ನಾನು ನಿಮ್ಗೆ ಅವಾಗೇ ಹೇಳ್ದಂಗೆ ನೀವೇನು ಮಾಡಬೇಕಪ್ಪ ಅಂದರೆ, ಹಾಫ್ ಗ್ಲಾಸಷ್ಟು ಎಲ್ಲ ರೀತಿ ಬೇಳೆನ ಹಾಕ್ಕೊಂಡು ಅದಕ್ಕೆ ಹಾಫ್ ಗ್ಲಾಸಷ್ಟು ರೈಸ್ ಹಾಕ್ಕೋಬೇಕು. ಅಲ್ಲಿಗೆ ನಿಮ್ಗೆ ಒಂದು ಗ್ಲಾಸಷ್ಟು ಕ್ವಾಂಟಿಟಿ ಬಂತು. ಈ ಒಂದು ಗ್ಲಾಸ್ ರೈಸ್ಗೆ ನೀವು ತ್ರೀ ಗ್ಲಾಸಷ್ಟು ನೀರನ್ನು ಹಾಕ್ಕೋಬೇಕಾಗುತ್ತೆ. ನಿಮಗೆ ಬೇಕಂತಂದರೆ ಇನ್ನೂ ಎಕ್ಸ್ಟ್ರಾ ಹಾಕೋಬೋದು. ಮತ್ತು ಈ ಒಂದು ರೆಸಿಪಿ ತುಂಬ ಹೆಲ್ದಿಯಾಗಿರೋಂಥ ರೆಸಿಪಿ. ನಿಮ್ಗೆ ಇದರಲ್ಲಿ ಮಕ್ಕಳಿಗೆ ಯಾವುದೇ ರೀತಿಯಾದಂತಹ ಅನ್ಹೆಲ್ದಿ ಆದಂಥ ಫುಡ್ ಯಾವುದೇ ಐಟಮ್ಸ್ನ ನಾನಿಲ್ಲಿ ಆ್ಯಡ್ ಮಾಡಿಲ್ಲ. ಹಿಂಗುಯಿಂದ ಮಕ್ಕಳಿಗೆ ಡೈಜೆಷನ್ ಚೆನ್ನಾಗಾಗುತ್ತೆ. ಬೇಳೆಗಳಿಂದ ಮಕ್ಕಳಿಗೆ ನಿಮಗೆ ಬೆಳಗ್ಗೆ ಮೋಷನ್ಸು ಮಕ್ಳಿಗೆ ಹೋಗೋದಿಲ್ಲ ನೀಟಾಗಿ, ಕೆಲವು ಮಕ್ಳು ಕಾನ್ಸ್ಟಿಪೇಷನ್ ಪ್ರಾಬ್ಲಮ್ ಇರುತ್ತೆ, ಅದೆಲ್ಲದೂ ಕೂಡ ಬೇಳೆಗಳಿಂದ ಸರಿ ಆಗುತ್ತೆ. ಮತ್ತು ಕ್ಯಾರೆಟು, ಬೀಟ್ರೂಟ್ ಇದೆಲ್ಲ ಹಾಕಿರೋದ್ರಿಂದ ಬ್ಲಡ್ ಸರ್ಕ್ಯುಲೇಷನ್ ಅನ್ನೋದು ಚೆನ್ನಾಗಿ ಆಗುತ್ತೆ, ಬ್ಲಡ್ಡು ಚೆನ್ನಾಗಿ ಇಂಪ್ರೂವ್ ಆಗುತ್ತೆ. ಮತ್ತು ರೈಸು ಇರೋದ್ರಿಂದ ಸ್ವಲ್ಪ ಕಾರ್ಬೋಹೈಡ್ರೇಟ್ ಕೂಡ ಅವರಿಗೆ ಸಪ್ಲೈ ಆಗುತ್ತೆ. ಇದು ಟೇಸ್ಟಿ ಕೂಡ ಇರುತ್ತೆ. ನಾನಿಲ್ಲಿ ಎಣ್ಣೆನ ಯೂಸ್ ಮಾಡಿದ್ದೀನಿ, ನೀವು ಬೇಕಂದರೆ ತುಪ್ಪ ಹಾಕ್ಕೋಬೋದು. ತುಪ್ಪ ಹಾಕ್ಕೊಂಡು ಅದ್ರ ಜೊತೆಲಿ ಕಲಸಿ ತಿನ್ನಿಸ್ಬೋದು, ಆರಾಮಾಗಿ ತಿಂತಾರೆ. ಒಂದು ಬೌಲಷ್ಟು ತಿನ್ನಿಸಿದ್ರೆ ಆರಾಮಾಗಿ ತಿಂತಾರೆ. ಅವರಿಗೆ ಬೇಕಿರುವಂಥ ಎಲ್ಲ ರೀತಿಯಾದಂತಹ ವಿಟಮಿನ್ಸು ಎಲ್ಲ ಅದರಲ್ಲಿ ಸೇರಿಕೊಂಡಿದೆ. ಸೊ ಇದು ಬೆಸ್ಟ್. ನನ್ನ ಕೇಳಿದ್ರೆ ಒನ್ ಇಯರ್ ಮಕ್ಕಳಿಂದ up to tenth fifteenth year ಮಕ್ಳುವರೆಗೂ ಕೂಡ ಇದು ಬೆಸ್ಟ್ ರೆಸಿಪಿಯಾಗಿ ನಾನು ಹೇಳ್ತೀನಿ. ಇಲ್ಲಿ ನಾನು ತರಕಾರಿಗೆ ಕ್ಯಾರೆಟು, ಬೀಟ್ರೂಟು, ಆಲೂಗಡ್ಡೆ ಹಾಕ್ಕೊಂಡಿದ್ದೀನಲ್ಲ, ನಿಮ್ಗೆ ಬೇಕಂದರೆ ಬೀನ್ಸ್ ಆ್ಯಡ್ ಮಾಡ್ಕೋಬೋದು, ತೊಂಡೆಕಾಯಿ ಆ್ಯಡ್ ಮಾಡ್ಕೋಬೋದು, ಬೆಂಡೆಕಾಯಿ ಆ್ಯಡ್ ಮಾಡ್ಕೋಬೋದು. ನಿಮ್ಗೆ ಬೇಕಿರೋ ಬೇರೆ ಆಲ್ಟರ್ನೇಟಿವ್ ಆಗಿ ಒಂದಿನ ಒಂದೇ ಥರ ಹಾಕಲ್ದೇ ಒಂದು ವಾರದಲ್ಲಿ ಎರಡು ಮೂರು ಥರ ಒಂದು ತರಕಾರಿಗಳನ್ನ ಚೇಂಜ್ ಮಾಡ್ಕೊತ ನೀವೇನು ಮಾಡ್ಬೋದು, ಇಲ್ಲಿ ಹಾಕ್ಕೊತ ಹೋಗ್ಬೋದು. ಹಂಗೆ ಹಾಕ್ಕೊಂಡು ಹೋದರೆ ಏನಾಗುತ್ತೆ ಅಂದರೆ ಮಕ್ಕಳಿಗೆ ಎಲ್ಲ ರೀತಿಯಾದಂತಹ ವಿಟಮಿನ್ಸು ಎಲ್ಲ ತರಕಾರಿಯಿಂದ ಬರೋದೆಲ್ಲ ನಿಮಗೆ ಒಂದು ಒನ್ ವೀಕಲ್ಲಿ ಒನ್ ಆರ್ ಟೂ ವೀಕ್ಸಲ್ಲಿ ಮಕ್ಕಳಿಗೆಲ್ಲ ಸೇರುತ್ತೆ. ಅರ್ಥ ಆಯ್ತಾ? ಬಟ್ ಕ್ವಾಂಟಿಟಿನ ನೋಡ್ಕೊಂಡು ಹಾಕೊ ನೋಡ್ಕೊಂಡು ನೀವೇನು ಮಾಡಬೇಕಾಗುತ್ತೆ, ನಾವೀಗ ಇದಕ್ಕೆ ಟೂ ವಿಷಲ್ಸ್ ಬರಲಿ, ಅಲ್ಲಿವರೆಗೂ ವೆಯ್ಟ್ ಮಾಡೋಣ. ನೋಡಿ ಫ್ರೆಂಡ್ಸ್, ಈಗ ಕುಕ್ಕರನ್ನ ಓಪನ್ ಮಾಡ್ಕೊತಾ ಇದ್ದೀನಿ ನಾನು. ನೋಡಿ, ಚೆನ್ನಾಗಿ ಇದು ಬಾಯ್ಲ್ ಆಗಿದೆ, ಕಾಣಿಸ್ತಾ ಇದೆಯಾ? ನೀಟಾಗಿ ಬಾಯ್ಲ್ ಆಗಿದೆ. ಇದಿನ್ನು ಅನ್ನ ನಿಮಗೆ ಅದೇ ಥರ ಕಾ ಅಗ್ಲ ಥರ ಕಾಣಿಸ್ತಾ ಇದೆ ಅಂದರೆ ನೀವು ಅದನ್ನು ನೀಟಾಗಿ ಈ ಥರ ಸ್ಮ್ಯಾಶ್ ಮಾಡ್ಕೊಳ್ಳಿ. ಒಂದು ಗ್ಲಾಸ್ ತೊಗೊಂಡು ಇಲ್ಲ ಅನ್ನೋದು ಕೈಯಲ್ಲಿ ಈ ಥರ ಸ್ಮ್ಯಾಶ್ ಮಾಡಿಕೊಂಡು ನೀಟಾಗಿ ಮಿಕ್ಸ್ ಮಾಡ್ಕೊಳ್ಳಿ. ಹಾಂ ನೋಡಿ ಫ್ರೆಂಡ್, ಬಿಸಿ ಬಿಸಿಯಾಗಿರುವಂಥ khichdi healthy with full loaded of vitamins ರೆಡಿಯಾಗಿದೆ. ಇದು ಮಕ್ಕಳಿಗೆ ನೀವು ಎಷ್ಟು ಬೇಕಾದರೂ ತಿನ್ನಿಸ್ಬೋದು. ಇದು ಜಸ್ಟ್ ಅವರು ಒಂದು ಹಾಫ್ ಬೌಲ್ ತಿಂದರೂ ಕೂಡ ಅವರಿಗೆ ಏನಾಗುತ್ತೆ, ಹೊಟ್ಟೆ ಫುಲ್ ಆಗುತ್ತೆ. ಇದರಿಂದ ಅವ್ರಿಗೆ ಯಾವುದೇ ರೀತಿ ಡೈಜೆಷನ್ ಪ್ರಾಬ್ಲಮ್ ಅನ್ನೋದು ಆಗೋದಿಲ್ಲ. ಇದು ಹೆವಿ ಫುಡ್ ಆಗಿರೋದ್ರಿಂದ ನೀವು ಇದನ್ನು ನೈಟ್ ಟೈಮು ಕೊಡಬೇಡಿ ಮಕ್ಕಳಿಗೆ. ಯಾಕೆ ಹೇಳ್ತಾ ಇದ್ದೇನೆ ಅಂತಂದರೆ ಇದರಲ್ಲಿ ಎಲ್ಲ ರೀತಿ ಬೇಳೆಗಳಿದೆ ಮತ್ತು ಅಕ್ಕಿ ಇರೋದ್ರಿಂದ ಸ್ವಲ್ಪ ಆಫ್ಟರ್ನೂನ್ ಕೊಡೋದಕ್ಕೆ ಪ್ರಿಫರ್ ಮಾಡಿ, ಇಲ್ಲ ಮಾರ್ನಿಂಗ್ ಕೊಡೋದಕ್ಕೆ ಪ್ರಿಫರ್ ಮಾಡಿ. ನೈಟ್ ಸ್ವಲ್ಪ ಲೈಟಾಗಿರೋ ಫುಡ್ಡನ್ನು ನೀವು ಕೊಡಿ. ಹೆವಿ ಫುಡ್ ಆಗಿರೋದ್ರಿಂದ ನೀವು ಇದನ್ನು ನೈಟ್ ಟೈಮು ಕೊಡಬೇಡಿ ಮಕ್ಕಳಿಗೆ. ಯಾಕೆ ಹೇಳ್ತಾ ಇದ್ದೇನೆ ಅಂತಂದರೆ ಇದರಲ್ಲಿ ಎಲ್ಲ ರೀತಿ ಬೇಳೆಗಳಿದೆ
ಮತ್ತು ಅಕ್ಕಿ ಇರೋದ್ರಿಂದ ಸ್ವಲ್ಪ ಆಫ್ಟರ್ನೂನ್ ಕೊಡೋದಕ್ಕೆ ಪ್ರಿಫರ್ ಮಾಡಿ, ಇಲ್ಲ ಮಾರ್ನಿಂಗ್ ಕೊಡೋದಕ್ಕೆ ಪ್ರಿಫರ್ ಮಾಡಿ. ನೈಟ್ ಸ್ವಲ್ಪ ಲೈಟಾಗಿರೋ ಫುಡ್ಡನ್ನು ನೀವು ಕೊಡಿ. ನೋಡಿ ಫ್ರೆಂಡ್ಸ್, ಹೆಲ್ದಿಯಾದಂತಹ ಖಿಚಡಿ ರೆಡಿಯಾಗಿದೆ.
ಹೆಂಗಾಯ್ತಾ ಶ್ರೀ? ಹೆಂಗೆ?
Love you. So ನೀವು ಇದನ್ನು ಮಾಡಿ ಟೇಸ್ಟ್ ಮಾಡಿ, ನೀವು ಟೇಸ್ಟ್ ಮಾಡಿ ಮಕ್ಕಳಿಗೂ ಕೊಟ್ಟು ರಿಸಲ್ಟ್ ಹೇಗಿತ್ತು ಅಂತ ನನಗೆ ಕಮೆಂಟ್ ಸೆಕ್ಷನಲ್ಲಿ ತಿಳಿಸಿ. ನಿಮಗೆ ಈ ಥರ ಇನ್ನೊಂದಷ್ಟು ಹೆಲ್ತಿ ಹೆಲ್ದಿ ರೆಸಿಪಿ ರೆಸಿಪೀಸ್ ಬೇಕು, ಈಸಿ ರೆಸಿಪೀಸ್ ಬೇಕಂದರೆ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನಿಮ್ಮ ಸ್ನೇಹ ಸ್ನೇಹಿತರಿಗೆ, ನಿಮ್ಮ ರಿಲೇಟಿವ್ಸ್ಗೆ ನನ್ನ ವೀಡಿಯೋಸ್ನ ಶೇರ್ ಮಾಡಿ, ಲೈಕ್ ಮಾಡಿ. Please please subscribe to my channel. ಮತ್ತು ಇನ್ನೊಂದು ಹೊಸ ವಿಡಿಯೋ ಜೊತೆಗೆ ಮತ್ತಷ್ಟು ಹೊಸ ಇನ್ಫಾರ್ಮೇಷನ್ಗಳನ್ನು ತಗೊಂಡು ನಿಮ್ಮ ಮುಂದೆ ಬರ್ತೀನಿ. ಅಲ್ಲಿವರೆಗೂ ಸ್ಟೇ ಟ್ಯೂನ್. ಬಾಯ್ ಬಾಯ್.